ನಮಸ್ಕಾರ ರೀ, ನಾನು ನಿಮ್ಮ ಸೌಭಾಗ್ಯ. ಎಲ್ಲರೂ ಹೆಂಗದ್ರಿ? ಆರಾಮದಿರಿ ಆರಾಮದಿರಿ ಅಂತ ಅಂದ್ಕೊಂಡೀನಿ. ಏನಪ್ಪ ಸೌಭಾಗ್ಯ ಒಂದೇ ವಿಡಿಯೋ ಹಾಕಿ ಸ್ವಿಚ್ ಆಫ್ ಆಗಿಬಿಟ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಂದು ಸ್ವಲ್ಪ ಪರ್ಸ್ನಲ್ಸ್ ವರ್ಕ್ ಇದ್ದು, ಮಂಗೆ ಸ್ವಲ್ಪ ನಂದು ಕಾಲೇಜಿದ್ದು ವರ್ಕ್ ಇತ್ತು, ಹಾಗಾಗಿ ಆನ್ಲೈನ್ ಬಂದಿರಕ್ಕಿಲ್ಲ, ವೀಡಿಯೋನೂ ಮಾಡೋಕ್ಕಾಗಿರಲಿಲ್ಲ. ಇಲ್ಲಿ ಇನ್ಮೇಲಿಂದ ನಾನು ವೀಡಿಯೋ ಹಾಕ್ತೀನಿ ಮತ್ತು ಮಿನಿ ಲಾಗ್ಸ್ ಹಾಕ್ಬೇಕಂತ ಅಂದ್ಕೊಂಡೀನಿ. ಬರ್ರಿ, ಇವತ್ತು ಒಂದು ಸ್ವಲ್ಪ ಹೊರಗೆ ಹೋಗೋದೈತಿ. ಆ ವಿಡಿಯೋ ನಾನು ಎಲ್ಲಿಗೆ ಹೋಗ್ತೀನಿ ಅಂತ ನಿಮ್ಗೆ ಆ ವಿಡಿಯೋ ಲಾಸ್ಟಲ್ಲಿ ಹೇಳ್ತೀನಂತ. ಮತ್ತು ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಫಾಲೋ ಮಾಡೋದು ಮಾತ್ರ ಮರ್ಯಾಕೆ. ಮತ್ತು ನನ್ನ ಫ್ರೆಂಡ್ ಒಬ್ಬರು ಬರೋರು ಅದಾರ, ಅವ್ರನ್ನ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಬರ್ರಿ, ಮತ್ತೆ ಆಗ್ತಾಳ ಮತ್ತು ನಾ ರೆಡಿಯಾಗಿ ಬರ್ತೀನಂತ, ಮತ್ತೆ ಸಿಗೋಣಂತ. ಫೈನಲಿ ರೆಡಿಯಾಗಿ ಬಂದೆ. ಮತ್ತು ನನ್ನ ಫ್ರೆಂಡ್ ಬರ್ತಾಳೆ, ವೇಟ್ ಮಾಡತ್ತೀನಿ. ಅವಳು ಕೂಡ ಬಂದಳು. ಈಕಿ ಈಕಿನ ನೋಡಿರಿ ನನ್ನ ಬೆಸ್ಟ್ ಫ್ರೆಂಡ್ ಭಾರತಿ ಅಂತೇಳಿ. ಸ್ವಲ್ಪ ನಾನು ಆಕಿ ಇವತ್ತು ಹೊರಗೆ ಹೋಗೋದೈತಿ. ಈ ಆಧಾರ್ ಕಾರ್ಡ್ ಫ್ರೀ ಆದಾಗಿಂದ ಬಸ್ ಸೀಟ್ ಸಿಗೋದು ಕಷ್ಟ ಐತೆ, ಹಂಗಾಗಿ ಓಡಿ ಬಂದ್ವಿ, ಸಿಗ್ತಾವಿಲ್ಲ ಸೀಟ್ ಅಂತ ನೋಡ್ರಿ. ಎಲ್ಲ ಫುಲ್ ಖಾಲಿನೇ ಐತಿ ಬಸ್. ನಾವು ಓಡಿ ಬಂದಿದ್ದು ವೇಸ್ಟ್ ಆಯ್ತು. ಬಟ್ ಫ್ರಂಟ್ ಸೀಟ್ ಸಿಕ್ಕಿತ್ತು, ವ್ಯೂ ಮಾತ್ರ ಗಿಚ್ಚಿತ್ತು. ನಾವು ಮಾತಾಡ್ಕೋತ ಮಾತಾಡ್ಕೊತ ನಮಗೆ ಟೈಮ್ ಹೋಗಿದ್ದು ಗೊತ್ತಾಗಲಿಲ್ಲ, ನಮ್ಮ ಬಸ್ ಸ್ಟಾಪ್ ಬಂದಿದ್ದು ಗೊತ್ತಾಗಲಿಲ್ಲ. ಮತ್ತು ಇಲ್ಲಿಂದ ಸ್ವಲ್ಪ ನಾವು ಎದ್ವ ಅತ್ತ ಎದಕ್ಕೆ ಹೊಂಟೀವಿಯಪ್ಪ ಅಂತಂದ್ರೆ ಕಾಲೇಜಿಗೆ ಹೊಂಟೀವಿ, ಸ್ವಲ್ಪ ಕೆಲಸ ಇತ್ತು. ಹಾಗಾಗಿ ಇಲ್ಲಿಂದ ಮತ್ತು ಆಟೋಕ್ಕೆ ಹೋಗ್ಬೇಕು. ಸ್ವಲ್ಪ ದೂರ ಐತಿ ಬಸ್ ಸ್ಟಾಪಿಂದ ಕಾಲೇಜ್. ಕಾಲೇಜ್ಗಂತೂ ಬಂದ್ವಿ. ಕಾಲೇಜಿಗೆ ಬಂದಿಂದ ಇದು ನಮ್ದು ತರ್ಡ್ ಫ್ಲೋರ್ ಒಳಗೆ ಐತ್ರಿ ಕ್ಲಾಸ್, ಅಲ್ಲಿ ಹೋಗ್ಬೇಕು. ನಂಗೆ ಹತ್ತೊತ್ಲೇ ಸಾಕಾತಿದನ. ಮತ್ತು ಏನು ಮಾಡಬೇಕು, ಬಂದೀವಿ, ಕೆಲಸ ಮುಗಿಸ್ಕೊಂಡು ಹೋಗಲೇಬೇಕು ಅಂದ್ಕೊಂಡು ಕೆಲಸ ಅಂತೂ ಮುಗೀತು. ಮತ್ತು ಭಾರತಿ ನಾನು ಮಾತಾಡ್ಕೊತ ಮತ್ತು ಆಟೋ ಸ್ಟ್ಯಾಂಡ್ ಕಡೆ ಹೋದ್ವಿ. ಎಲ್ಲಿಂದ ಮತ್ತು ಊರಿಗೆ ಹೋಗೋದಿತ್ತು. ಈ ಸಾರಿ ಆಟೋಕ್ಕೆ ನಮ್ಮ ಭಾರತಿ ಮೇಡಮ್ ಅವರ ಅಮೌಂಟನ್ನು ಪೇ ಮಾಡಿದರು. ಅಮೌಂಟೆಲ್ಲ ಕೊಡೋದು ಮುಗೀತು. ಅಲ್ಲಿಂದ ಮತ್ತು ಮತ್ತು ಅಷ್ಟೆಲ್ಲ ಆಗೋಷ್ಟರಲ್ಲಿ ಟೈಮ್ ಒಂದು ತ್ರೀ ಫೋರ್ ಆಗಿರ್ಬೇಕು. ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ರಿಗೂ tata, bye bye, take care.